ಪಾದಯಾತ್ರೆಗೆ ಬೆಂಗಳೂರಿನಿಂದ ಹೊರಟು ಮೈಸೂರಿಗೆ. ಏನಿದು ಮೂಡ, ವಾಲ್ಮೀಕಿ ನಿಗಮ, ಗ್ಯಾರಂಟಿ ಸ್ಕೀಮು, ಸಿಎಂ ನೇಮು, ಕಪ್ಪು ಚುಕ್ಕೆ ಇಲ್ಲ ಅಂತ ಬೀಗುತ್ತಿದ್ದರು, ಮೈತುಂಬ ಮಸಿಯನ್ನು ಸುರಿದುಕೊಂಡರು. ಒಂದು ಕಪ್ಪು ಚುಕ್ಕೆ ಇಲ್ಲ ಅಂತ ಬೀಗುತ್ತಿದ್ದರು, ಮೈತುಂಬ ಮಸಿಯನ್ನು ಸುರಿದುಕೊಂಡರು. ಅಯ್ಯೋ ದುರಾಡಳಿತ, ಸರ್ಕಾರ ಸ್ಥಗಿತ, ಧಿಕ್ಕಾರವಿರಲಿ, ಹಗರಣ ಕಾರಣ. ಬನ್ನಿರಣ್ಣ ಬನ್ನಿರೆಲ್ಲ ಪಾದಯಾತ್ರೆಗೆ, ಬೆಂಗಳೂರಿನಿಂದ ಹೊರಟು ಮೈಸೂರಿಗೆ.
ವಿರೋಧಿ ಸರ್ಕಾರ ಇರುವಂತಹ ಈ ಮೂಡ ಹಗರಣವನ್ನ ಏನು 2000 ಕೋಟಿ ಅಧಿಕ ವೆಚ್ಚದಿಂದ ಮಾಡಿರುವಂತಹ ಈ ರಾಜ್ಯದ ಮುಖ್ಯಮಂತ್ರಿಗಳಾದಂತಹ ಏನು ಸಿಎಂ ಸಿದ್ದರಾಮಯ್ಯನವರು ಈ ತಕ್ಷಣನೇ ಕೂಡ ರಾಜೀನಾಮೆ ಕೊಡಬೇಕು. ಇಲ್ಲ ಅಂದ್ರೆ ಇನ್ನು ಉಗ್ರ ಹೋರಾಟವನ್ನು ಮೈಸೂರು ತಲುಪುವವರೆಗೂ ಕೂಡ ಮಾಡ್ತೇವೆ. ಈ ವಿಜಯಣ್ಣನ ಸಾರಥ್ಯದಲ್ಲಿ ಹಾಗೂ ನಿಖಿಲಣ್ಣವರ ಸಾರಥ್ಯದಲ್ಲಿ ಮಾಡ್ತಾ ಇರುವಂತಹ ಪಾದಯಾತ್ರೆ ಯಶಸ್ವಿಯಾಗಿ ಮದ್ದೂರು ತನಕ ನಡ್ಕೊಂಡ್ ಬಂದಿದೆ. ನಾಲ್ಕನೇ ದಿನ ಇವತ್ತು ಪಾದಯಾತ್ರೆ ಕೂಡ ಅದ್ದೂರಿಯಾಗಿ ನಡ್ಕೊಂಡ್ ಬಂದಿದೆ. ಮುಂದಿನ ದಿನದಲ್ಲಿ ಉಗ್ರ ಇನ್ನೂ ಹೋರಾಟವನ್ನು ಮಾಡ್ತೇವೆ. ಏನು ಸಿದ್ದರಾಮಯ್ಯ ಅವರು ತಡ ತಕ್ಷಣ ಕೂಡ ರಾಜೀನಾಮೆ ಕೊಡಬೇಕು, ಅದನ್ನ ಸಿಬಿಐಗೆ ತನಿಖೆಗೆ ವಹಿಸಬೇಕು ಅಂತ ಈ ಮೂಲಕ ಆಗ್ರಹ ಮಾಡ್ತೇವೆ. ಸರ್ಕಾರಕ್ಕೆ ತಾವು ಗೊತ್ತಿರುವಂತದ್ದು, ನೀವು ಮಾಡಿರುವಂತ ಸರ್ಕಾರ ಬಹಳ ಏನ್ 136 ಸೀಟ್ ತಗೊಂಡ್ಕೊಂಡು ಕೊಟ್ಟಿದ್ರಿ, ನಿಮ್ಗೆ ಆಲ್ರೆಡಿ ಬಯಲಿಗೆ ಬಂದಿರುವಂತದ್ದು ಸರ್ಕಾರ ಯಾವುದೇ ರೀತಿಯಾದಂತಹ ಕೆಲಸ ಕಾರ್ಯಗಳನ್ನ ಮಾಡಿಲ್ಲ. ಮತ್ತೆ ಬಡಬಗ್ಗರುಗಳಿಗೆ ಮಾಡುವಂತ ಏನು ರೈತ ಪೀಳಿಗೆಗಳು ತಲುಪಿಸ್ಲಿಲ್ಲ. ಈ ರೀತಿ ದಯಮಾಡಿ ಈ ಸಿದ್ದರಾಮಯ್ಯನವರು ಈ ಹೊಣೆ ಹೊತ್ತಿ ಇಮಿಡಿಯೇಟ್ಲಿ ರಾಜೀನಾಮೆ ಕೊಟ್ಟು ಈ ಸುಭದ್ರ ರಾಜಕಾರಣಕ್ಕೆ ತೆರೆ ಎಳಿಬೇಕು ಅಂತ ಹೇಳಿ ಈ ಮೂಲಕ ಮನವಿ ಮಾಡ್ತೇನೆ. ಷಡ್ಯಂತ್ರ ಬಂದು ಡಿ.ಕೆ. ಶಿವಕುಮಾರ್ ಅವ್ರದ್ದು, ಓಕೆನಾ? ಡಿ.ಕೆ. ಶಿವಕುಮಾರ್ ಷಡ್ಯಂತ್ರ ನಮಗೇನು ದಾರಿ ಮಾಡ್ಕೊಂಡು ಹೋಯ್ತಾರ ವಿನಃ ಇನ್ನೇನು ಕೆಲಸ ಮಾಡ್ತಾ ಇಲ್ಲ ಅವರು. ನಾವು ಹೋಗ್ತಾ ಇರೋದಕ್ಕೆ ಸುಖವಾದಂತ ದಾರಿ ಮಾಡ್ಕೊಂಡು ಹೋಯ್ತವ್ರೆ ಕೆಪಿಸಿಸಿ ಅಧ್ಯಕ್ಷರು ಡಿ.ಕೆ. ಶಿವಕುಮಾರ್ ಅವರು. ಅದನ್ನ ಅರ್ಥ ಮಾಡ್ಕೊಂಡವ್ರೆ ನಮ್ಮ ಜನ. ಇವತ್ತು ನೋಡಿದ್ರಿ ಮದ್ದೂರು ವಿಧಾನಸಭಾ ಕ್ಷೇತ್ರದಲ್ಲಿ ಎಷ್ಟು ಸಾವಿರಾರು ಸಾವಿರಾರು ಸಂಖ್ಯೆಗಳಲ್ಲಿ ಜನಗಳು ಸೇರಿದ್ದಾರೆ ಅಂತ.